ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿ ಕಾಂಗ್ರೆಸ್ ವತಿಯಿಂದ ನಿನ್ನೆ ಹಮ್ಮಿಕೊಳ್ಳಲಾಗಿದ್ದ ಪಕ್ಷದ ಕಾರ್ಯಕರ್ತರ ಸಮಾವೇಶಕ್ಕೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬೈಂದೂರು ಮಾಜಿ ಶಾಸಕ ಕೆ ಗೋಪಾಲ ಪೂಜಾರಿ, ಚಿತ್ರನಟ ಶಿವರಾಜ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
600 ಕೋಟಿ ಅನುದಾನ ತಂದಿದ್ದೇನೆ. ರಾಘವೇಂದ್ರ ಅವರ ಮೂರು ಮುಖ್ಯಮಂತ್ರಿಗಳಲ್ಲಿ.
ಇನ್ನು ಕಳೆದ ವಿಧಾನಸಭೆಯ ಎಲೆಕ್ಷನ್ಗಿಂತ ಮುಂಚೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ 5 ಯೋಜನೆಗಳೆಲ್ಲ ಒಂದು ಕಾರ್ಡ್, ಗ್ಯಾರಂಟಿ ಕಾರ್ಡ್ ನಿಮಗೆ ಅದರಲ್ಲಿ ಮಹಿಳೆಯರಿಗೆ 2,000 ರೂಪಾಯಿ, ಮತ್ತು ಕೆಲಸ ಇಲ್ಲದೆ ಇರೋ ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ, ಮತ್ತು ಕೆಲಸ ಇಲ್ಲದೆ ಇರೋ ನಮ್ಮ ಪದವೀಧರರಿಗೆ 3,000 ರೂಪಾಯಿ, ಜೊತೆಗೆ ಶಕ್ತಿ ಯೋಜನೆಯಡಿ ನಮ್ಮ ಹೆಣ್ಣು ಮಕ್ಕಳು ಎಲ್ಲಿಗಾದರೂ ಹೋಗಿ ಬರ್ಬೋದು, ಆ ಥರದೊಂದು ಕಾರ್ಯಕ್ರಮ.
ಬಳಿಕ ಗೀತಾ ಶಿವರಾಜ್ ಕುಮಾರ್, ರಾಜ್ಯ ಸರ್ಕಾರ ಗ್ಯಾರಂಟಿ ಜೊತೆಗೆ ರಾಷ್ಟ್ರೀಯ ಕಾಂಗ್ರೆಸ್ ಕೂಡ ಗ್ಯಾರಂಟಿ ಯೋಜನೆಗಳನ್ನು ಘೋಷಿಸಿದೆ. ಇದರಿಂದ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ಅನುಕೂಲವಾಗಲಿದ್ದು, ಕಾಂಗ್ರೆಸ್ ಪಕ್ಷ ಬೆಂಬಲಿಸುವಂತೆ ಮನವಿ ಮಾಡಿದರು.
ಜೊತೆಗೆ ಅನ್ನಭಾಗ್ಯದಲ್ಲಿ ಅಕ್ಕಿ 5 kg ಮತ್ತು ಇನ್ನು 5 kg ಅಕ್ಕಿಯ ದುಡ್ಡು ನಿಮ್ಮ ಅಕೌಂಟ್ಗೆ ಬರುತ್ತೆ.
ಅಂದರೆ ನಿಮ್ಮ ಮನ್ಸಿಗೆ ಯಾರಿಂದನೂ ಆಗಬೇಡಿ, ನಿಮ್ಮ ಮನ್ಸಿಗೆ ಏನಾಗುತ್ತೋ ಅದು ಹೇಳಿ.
ಶಿವರಾಜ್ ಕುಮಾರ್ ಆಶ್ವಾಸನೆಗಳಿಗೆ ಮರುಳಾಗದೆ ಮತ ಚಲಾಯಿಸಿ ಎಂದು ತಿಳಿಸಿದರು.
ಹಾಕಿದಾಗ ಅದಕ್ಕೊಂದು ವ್ಯಾಲ್ಯೂ ಬರುತ್ತೆ. ಯಾಕಂದರೆ ಈ ಬೆರಳು ಒಂದು ಭವಿಷ್ಯ ಬರೆಯುತ್ತೆ. ಸೊ ಈ ಭವಿಷ್ಯ ಬರೋ ಬೆರಳನ್ನ ಬಂದ್ಬಿಟ್ಟು ಮೊದಲು ನಾವು ಪಾಯಿಂಟ್ ಮಾಡ್ಕೊಳ್ಳೋಣ, ನಾನು ಹಾಕೋದು ಸರಿನಾ ಅಂತ ನಾವು ಪಾಯಿಂಟ್ ಮಾಡ್ಕೊಂಬಿಟ್ರೆ ಕರೆಕ್ಟಾಗಿ ನಿಮ್ಗೆ ಆನ್ಸರ್ ಸಿಗುತ್ತೆ, ನಾವು ಯಾರಿಗೆ ಹಾಕಬೇಕು ಅನ್ನೋದು. ಯಾಕಂದರೆ ಎಲ್ಲರಿಗೂ ಅವಕಾಶ ಕೊಟ್ಟಾಗೆ ಎಲ್ಲರೂ ಬಂದು ಅವಕಾಶ ಕೇಳ್ತಾರೆ. ಯಾತಿ ಕೇಳ್ತಾರೆ? ಬರೀ ಮಾತಾಡ್ಬಿಟ್ರೆ ಅವ್ರು ಕೆಲಸ ಮಾಡ್ತಾರೆ ಅಂತ ಅರ್ಥ ಅಲ್ಲ. ಕೆಲವರು ಮಾತಾಡಿದ್ರೆ ಕೆಲಸ ಮಾಡೋರು ಇದ್ದಾರೆ. ಅಂದರೆ ಮಾತು ಕಮ್ಮಿ ಮಾಡ್ಬೇಕು, ಯಾವಾಗಲೂ ಕೆಲಸದ ಕಡೆ ಗಮನ ಕೊಡಬೇಕು.